ತಪ್ಪಿದೆಯಾ ಇಲ್ಲ ಸರ್ಕಾರ ತಪ್ಪಿದೆಯಾ ಅಂತ. ಇವತ್ತು ನಮಗೆ ಸರ್ಕಾರದಲ್ಲಿ ಅವರು ಮೀಟಿಂಗ್ ಮಾಡಿ, ನಮಗೆ ಮೂಡೋದಲ್ಲಿ ಮೀಟಿಂಗ್ ಮಾಡಿ ನಮ್ಮ ಸೈಟ್ನ ರಿಲೀಸ್ ಮಾಡಿಲ್ಲ, ನಾವೆಲ್ಲಿ ಇನ್ ಟೈಮ್ ಕೊಡೋಕ್ಕಾಗಲ್ಲ. ಅಲ್ಲಿ ರೇರಾದವ್ರು ಬರ್ತಾರೆ, ರೇರಾದವ್ರು ಒಂದು ಅಟ್ಯಾಕ್ ಮಾಡ್ತಾರೆ, ನೀನು ಒಂದು ವರ್ಷದೊಳಗಡೆ ನೀನು ಇಷ್ಟು ಇಷ್ಟೊಳಗಡೆ ಇಷ್ಟು ಟೈಮ್ ಒಳಗಡೆ ನೀನು ಸೈಟ್ ಕೊಡಬೇಕು ಅಂತ ಹೇಳ್ತಾರೆ. ನಾವು ಯಾವ ರೀತಿಯಲ್ಲಿ ನಾವು ಸೈಟ್ನ ರಿಲೀಸ್ ಮಾಡೋಕ್ಕಾಗತ್ತೆ? ರಿಲೀಸೇ ಮಾಡಿಲ್ಲ, ನಾವೇ ಸೈಟ್ ಮಾಡೋಕ್ಕಾಗತ್ತೆ? ಅದನ್ನು ಆ ನಿಟ್ಟಿನಲ್ಲಿ ಎಲ್ಲ ನಮ್ಮ ಸದಸ್ಯರುಗಳು ಕೂಡಿ ದಯವಿಟ್ಟು ನಮ್ಮ ಎಲ್ಲ ಸದಸ್ಯರುಗಳು ಬಂದು ನಮ್ಮ ಜಿ ಸಿ ನಲ್ಲಿ ನಾವೇನು ನಿರ್ಣಯ ತಗೊಳ್ತೀವಿ, ಆ ನಿರ್ಣಯಕ್ಕೆ ನಾವು ಈ ಒಂದು ಮೂಡ ವಿರುದ್ಧ ನಾವು ಒಂದು ಹೋರಾಟ ಮಾಡಬೇಕಾಗತ್ತೆ. ಇಲ್ಲ ನಾವು ಬರೀ ಹೊರಗಡೆ ಹೋರಾಟ ಮಾಡೋದು ಏನು ಸಾಲದು, ಲೀಗಲ್ ಆಗಿ ನಾವು ಒಂದು ಲೀಗಲ್ ಆಗಿ ಕೋರ್ಟ್ಗೆ ಎಲ್ಲರೂ ಹೋಗಿ ಅದನ್ನು ನಾವು ಎಲ್ಲರೂ ಕೂಡ ಪ್ರತಿಯೊಬ್ಬರು ಡೆವಲಪರ್ಸ್ಗಳು ಕೂಡ ಬಂದು ನಮ್ಮ ಧೀರೇಂದ್ರ ಮೆಹ್ತಾ ಸರ್, ನಮ್ಮ ಹನುಮಂತು ಸರ್ ಸಾಹೇಬ್ ಹಿರಿಯರಿದ್ದಾರೆ, ಅವರ ಒಂದು ಲೀಗಲ್ ಮುಂದೆ ಇಟ್ಕೊಂಡು ನಾವೊಂದು ಹೋರಾಟ ಮಾಡಬೇಕಂತ ಹೇಳಿ ಇವತ್ತು ಸಮಯ ಇಲ್ಲದಿರೋದ್ರಿಂದ ಆಲ್ರೆಡಿ ನಮಗೆ ಒನ್ ಅವರ್ ಟೈಮ್ ಆಗಿರೋದ್ರಿಂದ ನನ್ನ ಭಾಷಣವನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
With us, and because of which we could do a lot of work. And I would like to especially uh, mention my gratitude to Umesh Rao for having included me as part of your team. And it's always a pleasure to talk non-geotechnical engineers. You know, most of the time as a geotechnical engineer, I deal with ground, and we have our own conferences and seminars where we share. But it's always nice to talk.
ನಮಸ್ಕಾರ, ನನ್ನ ಹೆಸರು ರವಿಕುಮಾರ್, ವಿ ಸಿ ರವಿಕುಮಾರ್ ಅಂತೇಳಿ. ನಾನು ನರಡ್ಕೋ ಈಗಿನ ಪ್ರೆಸಿಡೆಂಟು, ಇಪ್ಪತ್ತ್ಮೂರು ಇಪ್ಪತ್ತೈದನೇ ಸಾಲಿನ ಪ್ರೆಸಿಡೆಂಟು. ಈ ದಿವಸ ನಾವು ರೀಟೈನಿಂಗ್ ವಾಲ್ ಅನ್ನೋ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಫುಲ್ಲು ಒಂದು ಹೋಲ್ ಡೇ ಒಂದು ಸೆಮಿನಾರ್ನ ನಾವು ಇಟ್ಕೊಂಡಿದ್ದೀವಿ, ವರ್ಕ್ಶಾಪನ್ನು. ಈ ಒಂದು ವರ್ಕ್ಶಾಪ್ಗೆ ಒಳ್ಳೆ ತಜ್ಞರನ್ನ ಕರೆಸಿದ್ದೀವಿ. ಮೇನ್ ಒಂದು ಉಮೇಶ್ ರಾವ್ ಅಂತೇಳಿ, ಹಾಗೂ ಮಹಾದೇವ್ ಅವರು, ಹಾಗೂ ನಮ್ಮ ಮೈಸೂರಿನ ಹೆಸರಾದಂಥ ಪ್ರಸಾದ್ ಸಾರು ಹಾಗೂ ಶಿವಕುಮಾರ್, ಇಷ್ಟು ಜನ ಒಳ್ಳೆ ಟೆಕ್ನಿಕಲ್ ಹೆಡ್ಸ್ ಅವರು, ಇಂಟರ್ನ್ಯಾಷನಲ್ ಟೆಕ್ನಿಕಲ್ ಹೆಡ್ಸು, ಒಳ್ಳೆ ರಾಷ್ಟ್ರೀಯ ಪ್ರಶಸ್ತಿ ಪಡೆದಂಥವ್ರು. ಅವರಿಂದ ನಮ್ಮ ಮೈಸೂರಿನಲ್ಲಿ ಒಂದು ರೀಟೈನಿಂಗ್ ವಾಲ್ನ ಹೇಗೆ ಮಾಡ್ಬೋದು, ಆ್ಯಕ್ಚುಲಿ ರೀಟೈನಿಂಗ್ ವಾಲಿಂದ ಏನು ಉಪಯೋಗ, ಯಾವ ಯಾವ ಸಮಯದಲ್ಲಿ ರೀಟೈನಿಂಗ್ ವಾಲ್ನ ನಾವು ಯುಟಿಲೈಸ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ನಾವು ಒಂದು ವರ್ಕ್ಶಾಪನ್ನು ಮಾಡಿದ್ವಿ. ಈ ವರ್ಕ್ಶಾಪ್ಗೆ ಇವತ್ತು ಬೆಳಗಿನಿಂದ ಜನ ಎಮ್ ಟೆಕ್ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳು, ಕಾಲೇಜ್ ಪ್ರೊಫೆಸರ್ಸ್ಗಳು ಹಾಗೂ ಸಾಮಾನ್ಯ ಜನ ಮತ್ತು ಪಬ್ಲಿಕ್ಸು ಕೂಡ ಬಂದು, ಹಾಗೂ ನಮ್ಮ ನರಡ್ಕೋ ಎಲ್ಲ ಹಾಲ್ ಮೆಂಬರ್ಸು ಕೂಡ ಬಂದು ಇದು ಸದುಪಯೋಗನ ಪಡ್ಕೊಂಡಿದ್ದಾರೆ.
ಈ ಸದುಪಯೋಗ ಪಡ್ಕೊಳ್ಳೋದ್ರ ಜೊತೆಗೆ ನಾವು ಒಂದು ಫ್ರೀ ಸೆಮಿನಾರ್ನ ನಾವು ಮಾಡಿ ನಡೆಸ್ತಾ ಇರ್ತೇವೆ. ಯಾವುದೇ ಥರದ ನಾವು ಚಾರ್ಜ್ ಮಾಡ್ಕೊಂಡಿಲ್ಲ. ಒಂದು ನಮ್ಮ ಮೈಸೂರಿನ ಜನತೆಗೆ ಒಂದು ಮೆಸೇಜ್ ಹೋಗೋದು, ಮೆಸೇಜ್ ಕೊಡೋದು ಅನ್ನೋದಕ್ಕೋಸ್ಕರ ಆ ನಿಟ್ಟಿನಲ್ಲಿ ನಮ್ಮ ನರಡ್ಕೋ ನಾವು ನಿರ್ವಹಿಸ್ತಾ ಇದ್ದೀವಿ. ಈ ರೀಟೈನಿಂಗ್ ವಾಲ್ ಬಗ್ಗೆ ಇವತ್ತು ನಿಮಗೆಲ್ಲ ಗೊತ್ತಿದೆ. ನಮ್ಮ ಈ ಸಲ ಫ್ಲಡ್ ಬಂದಾಗ ಮಡಿಕೇರಿನಲ್ಲಿ ಆದಂಥ ಅನಾಹುತ ಮತ್ತು ಕೇರಳದಲ್ಲಿ ಆದಂಥ ಅನಾಹುತಗಳನ್ನು ನೋಡ್ಬೋದು. ಆ ಅನಾಹುತಗಳನ್ನು ಆದಷ್ಟು ಬೇಗ ಹೇಗೆ ನಾವು ಅಲ್ಲಿ ಕಟ್ಟೋದಂಥ ಬೇಗ ಫಾಸ್ಟ್ ರೆಮಿಡಿ ಯಾವ ಥರ ಮಾಡ್ಬೋದು ಅಂದರೆ ಈ ರೀಟೈನಿಂಗ್ ವಾಲನ್ನು ರೆಮಿಡಿ ತಗೋಬೋದು. ಈ ರೀಟೈನಿಂಗ್ ವಾಲ್ನ ಹೇಗೆಲ್ಲ ಮಾಡ್ಬೋದು ಅಂದ್ರೆ, ಯಾವಾಗ ಎಮರ್ಜೆನ್ಸಿ ಬೇಕಾದಂಥ ಬೇರೆ ಕಡೆ ರೆಡಿ ಮಾಡ್ಕೊಂಬಂದು ತಂದಿಡುವಂಥದ್ದು ಪ್ರಾಜೆಕ್ಟು. ಈ ಸದುಪಯೋಗವನ್ನು ನಾವೆಲ್ಲ ಮಾಡಿ ಇವತ್ತು ಈ ಒಂದು ಸೆಮಿನಾರ್ನ ಸಕ್ಸಸ್ ಮಾಡ್ತಾ ಇದ್ದೀವಿ. ಫುಲ್ ಹೋಲ್ ಡೇ ಒಂದು ಸೆಮಿನಾರ್ ನಡೆಸ್ಕೊಂಡು ನಡೆಸ್ತಾ ಇರೋದ್ರಿಂದ ನಮ್ಮ ನರಡ್ಕೋ ಇವತ್ತು ಇಷ್ಟೊಂದು ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾ ಇರೋದಕ್ಕೆ ಎಲ್ಲ ಇಲ್ಲಿ ಮಾಡಿರ್ತಕ್ಕಂಥ, ಇಲ್ಲೆಲ್ಲ ಪಾರ್ಟಿಸಿಪೇಷನ್ ಮಾಡಿರ್ತಕ್ಕಂಥ ಮೆಂಬರ್ಸೇ ಒಂದು ಸಹಜ ಅಂತ ಹೇಳಿ ನಾನು ಇವತ್ತು ನಾನು ಈ ಬೈಠಕ್ನ ಮುಗಿಸ್ತಾ ಇದ್ದೀನಿ.
ಪ್ರತಿ ವರ್ಷ ಮಾಡ್ತೀರಾ ಸರ್? ಏನು?
ಪ್ರತಿ ವರ್ಷ ನಾವು ಏನು ಮಾಡ್ತಾ ಇದ್ದೀವಿ, ಪ್ರತಿ ವರ್ಷ ಒಂದೊಂದು ಒಂದೊಂದು ಸಬ್ಜೆಕ್ಟ್, ಪ್ರತಿ ಮಂತಲ್ಲೂ ಕೂಡ ನಾವು ಒಂದೊಂದು ಮೀಟಿಂಗ್ ಮಾಡ್ತಾ ಇದ್ದೀವಿ. ಆ ಮೀಟಿಂಗ್ನಲ್ಲಿ ಪ್ರತಿ ಮೀಟಿಂಗ್ ಒಂದೊಂದು ಸಬ್ಜೆಕ್ಟ್ ತೆಗಿತಾ ಇದ್ವಿ. ಒಂದು ರೇರ ಇಲ್ಲ, ಇದು ನಮ್ಮದು ಆಲ್ ಓವರ್ ಇಂಡಿಯಾ ಇದೆ.
ಮೈಸೂರಿಗೆ ಮಾತ್ರ ಸೀಮಿತ ಇರುತ್ತಾ ಇಲ್ಲ ಮೈಸೂರು ಜಿಲ್ಲೆ?
ಇದು ನಮ್ಮದು ನರಡ್ಕೋ ಅನ್ನೋದು ಏನಂದರೆ Central Government Urban Development Ministry ಅಂಡರ್ಟೇಕಿಂಗ್ನಲ್ಲಿ ಇರುತ್ತೆ. ಅದರಿಂದ ಎಲ್ಲ ಒಂದು ಸೆಂಟ್ರಲ್ ಗೌರ್ಮೆಂಟ್ ಕೋಪರೇಷನ್ ಜೊತೆಗೆ ಮತ್ತು ಸ್ಟೇಟ್ ಗೌರ್ಮೆಂಟ್ ಕೋಪರೇಷನ್ ಜೊತೆ ನಡೀತಾ ಇರುವಂಥದ್ದು ಇದು. ಮತ್ತು ಎಲ್ಲ ಕೂಡ ನಮ್ಮ ಜನ all all builders and developers categories ಇದು.
ಈಗ ಗ್ರಾಮಾಂತರ ಜನದ ಅವರು ಸಿಟಿಗೆ ಬರ್ಲಿಕ್ಕಾಗಲ್ಲ, ಅಂಥವ್ರಿಗೇನಾದರೂ ನಿಮ್ಮ ಕಡೆ?
ಅಲ್ಲ, ಅಂಥವ್ರಿಗೂ ಕೂಡ ನಾವು ಅವೇರ್ನೆಸ್ ಮೂಡಿಸ್ತೀವಿ. ನಾವು ಎಲ್ಲೆಲ್ಲಿ ಏನೇನಿದೆ ಅನ್ನೋದನ್ನು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಆ ಅವೇರ್ನೆಸ್ ಮೂಡಿಸೋಕ್ಕೂ ಕೂಡ ನಾವು ಕಾರ್ಯಾಗಾರನ ಮಾಡ್ತೀವಿ.
ಇವತ್ತು
ಇವತ್ತು ಮೋರ್ ದೆನ್ ಒಂದು ಒನ್ ಟೂ ಹಂಡ್ರೆಡ್ ಮೆಂಬರ್ಸ್, ನಮ್ಮ ಮೆಂಬರ್ಸ್ ಒಂದು ನೂರ ಇಪ್ಪತ್ತಾರು ಜನ ಇದ್ದೀವಿ. ನಮ್ಮ ಮೆಂಬರ್ ಒಂದು ನೂರು ಜನ ನಮ್ಮ ಮೆಂಬರ್ಸ್ ಇದ್ದಾರೆ. ಮತ್ತು ಹೊರಗಡೆಯಿಂದ ಕಾಲೇಜ್ ಸ್ಟೂಡೆಂಟ್ಸು ಮತ್ತು ಪ್ರೊಫೆಸರ್ಸ್ ಎಲ್ಲ ಒಂದು ಇನ್ನೂರೈವತ್ತು ಜನ ಈ ಸದುಪಯೋಗನ ಪಡ್ಕೊಂಡಿದ್ದಾರೆ.
ಓಕೆ, ರಿಜಿಸ್ಟ್ರ್ ಮಾಡಿದ್ದಾರಾ?
ಹಾಂ, ರಿಜಿಸ್ಟರ್ ಮಾಡಿದ್ದಾರೆ.
ರಿಜಿಸ್ಟ್ರ್ ಮಾಡಿ ಫ್ರೀ ಇರುತ್ತಾ?
ರಿಜಿಸ್ಟರ್ ಮಾಡಿ ಫ್ರೀ ಇದೆ, ಎಲ್ಲ free registration.
Nandini, Bharat News T V, Mysuru.